S M S ಧ್ಯಾನ ಮಾಡಲು ತಯಾರಿ ನಡೆಸುತ್ತಿರುವವರು ಗಮನಿಸಬೇಕಾದ ಕಾರ್ಯಗಳು ಮತ್ತು ವಿಷಯಗಳು. ಒಂದು, ಧ್ಯಾನ ಮಾಡಲು ಗುರುವಿನ ಅನುಮತಿ ಪಡೆಯುವ ಮೊದಲು ಪೂರೈಸಬೇಕಾದ ಷರತ್ತುಗಳು. ಹತ್ತು ದಿನಗಳ ತರಗತಿಯನ್ನು ಆಲಿಸಿದ ನಂತರವೇ ಧ್ಯಾನ ಮಾಡಲು ಅನುಮತಿಗಾಗಿ ಗುರೂಜಿಯನ್ನು ಕೇಳಬೇಕು. ತಸ್ಮೈ ಟ್ರಸ್ಟ್ ವಿಶೇಷವಾಗಿ ಕಳುಹಿಸಿದ ಎಲ್ಲ ವಿಡಿಯೋಗಳನ್ನು ಹಲವಾರು ಬಾರಿ ವೀಕ್ಷಿಸಿ ಮತ್ತು ಅರ್ಥ ಮಾಡಿಕೊಳ್ಳಲು ಖಚಿತಪಡಿಸಿಕೊಳ್ಳಿ. ಧ್ಯಾನ ಮಾಡಲು ಇಚ್ಛಿಸುವವರು ತಸ್ಮೈ ಟ್ರಸ್ಟ್ ಕಳುಹಿಸಿರುವ ಅರ್ಜಿಯನ್ನು ಭರ್ತಿ ಮಾಡಿ ಅರ್ಚನಾಗೆ ತಿಳಿಸಬೇಕು. ಸ್ತ್ರೀ ಪುರುಷರನ್ನು ಲೆಕ್ಕಿಸದೆ ಧ್ಯಾನ ಮಾಡುವ ಪ್ರತಿಯೊಬ್ಬರೂ ಕುಟುಂಬದ ಬೆಂಬಲ ಬಹಳ ಅವಶ್ಯಕ ಎಂಬ ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮ ಕರ್ಮದ ಖಾತೆಯನ್ನು ಮುಚ್ಚಿ ಈ ಜೀವನವನ್ನು ಪೂರ್ಣಗೊಳಿಸಿ ಮೋಕ್ಷಕ್ಕೆ ಹೋಗುವುದು ನಿಮ್ಮ ಕುಟುಂಬವನ್ನು ಒಟ್ಟಿಗೆ ಇಟ್ಟುಕೊಂಡು ಮುಂದೆ ಪ್ರಯಾಣಿಸಿದರೆ ಮಾತ್ರ ಸಾಧ್ಯ ಎಂಬ ಸತ್ಯವನ್ನು ಮರೆಯಬೇಡಿ. ಕುಟುಂಬದ ಹೊರಗೆ ಧ್ಯಾನ ಮಾಡುವ ಮಹಿಳೆಯರಿಗೆ ತಂದೆ, ಪತಿ, ವಯಸ್ಕ ಮಕ್ಕಳ ವಿಶೇಷ ಅನುಮತಿ ಅಗತ್ಯವಿದೆ. ಜವಾಬ್ದಾರರು ಬೆಳಿಗ್ಗೆ ಝೂಮ್ ತರಗತಿಗೆ ಬಂದು ನೇರವಾಗಿ ಗುರೂಜಿಗೆ ವರದಿ ಮಾಡಬೇಕು. ಅಪ್ರಾಪ್ತ ವಯಸ್ಕರಿಗೆ ಹುಡುಗರು, ಹುಡುಗಿಯರು ಪೋಷಕರ ಅನುಮತಿ ಅಗತ್ಯವಿದೆ. ಬೆಳಗ್ಗೆ ಝೂಮ್ ತರಗತಿಗೆ ಬಂದು ನೇರವಾಗಿ ಗುರೂಜಿಗೆ ವರದಿ ಮಾಡಿ. ಮತ್ತು ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ, ವಯಸ್ಸಾದವರಿಗೆ ಮತ್ತು ತಮ್ಮ ಕೆಲಸವನ್ನು ಮಾಡಲು ಕಷ್ಟಪಡುವವರಿಗೆ ಕುಟುಂಬದ ಸಂಪೂರ್ಣ ಬೆಂಬಲ ಬೇಕು. ಧ್ಯಾನ ಮಾಡುವಾಗ ನಿಮ್ಮ ಜೊತೆಗಿರುವವರು ನಿಗಾ ಇಡಬೇಕು. ಧ್ಯಾನ ಮಾಡುವವರು ತರಗತಿಯಲ್ಲಿ ಗುರೂಜಿಯವರು ನೀಡಿದ ಸೂಚನೆಗಳನ್ನು ಪಾಲಿಸದಿದ್ದರೆ ಪೂರ್ಣ ಫಲ ಸಿಗುವುದಿಲ್ಲ. ಇದು ತಾಳ್ಮೆ, ತ್ಯಾಗ, ನಿಸ್ವಾರ್ಥತೆ, ಆಹಾರ, ನಿದ್ರೆ, ಧ್ಯಾನ ಮಾಡುವ ಸಮಯ, ಕುಟುಂಬಕ್ಕೆ ಅನುಸಂಧಾನ ಇತ್ಯಾದಿಗಳನ್ನು ಒಳಗೊಂಡಿದೆ. ಎರಡು, ಗುರುಗಳ ಅನುಮತಿ. ಗುರುವಿನ ಅನುಮತಿ ಅಥವಾ ಆಶೀರ್ವಾದವಿಲ್ಲದೆ ಯಾರೂ ಧ್ಯಾನ ಮಾಡಬಾರದು. ಇಲ್ಲಿ ನಾವು ಆತ್ಮವಿದ್ಯೆಯನ್ನು ಅಧ್ಯಯನ ಮಾಡಲಿದ್ದೇವೆ. ಪ್ರತಿಯೊಬ್ಬರೂ ಆತ್ಮವನ್ನು ಸ್ವತಃ ಅನುಭವಿಸಬಹುದು. ಅದರ ಮೂಲಕ ಎಲ್ಲರಿಗೂ ಆತ್ಮಾನಂದವೆಂದರೇನು ಎಂಬ ಅನುಭವ ಸಿಗುತ್ತದೆ. ಆತ್ಮ ಮತ್ತು ಶರೀರ, ಅದರ ಸಂಬಂಧಿತ ಅಧ್ಯಯನಗಳು ಎಲ್ಲ ಸೂಕ್ಷ್ಮವಾಗಿವೆ. ಆದ್ದರಿಂದ ನಮ್ಮ ಸಾಮಾನ್ಯ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ಈ ಫೋರ್ಟೀನ್ ಡೈಮೆನ್ಷನ್ನ ವಿಶ್ವದಲ್ಲಿ ಕೇವಲ ಮೂರನೇ ಡೈಮೆನ್ಷನ್ನಲ್ಲಿ ಅನುಭವಿಸುತ್ತಿರುವ ನಾವು ಸೂಕ್ಷ್ಮ ಪ್ರಪಂಚವನ್ನು ಹೇಗೆ ಅರ್ಥ ಮಾಡಿಕೊಳ್ಳಬಹುದು? ಇಲ್ಲಿ ಆತ್ಮಜ್ಞಾನದ ಗುರುವಿನ ಮಹತ್ವವಿದೆ. ಗುರುಗಳು ಸೂಕ್ಷ್ಮ ಪ್ರಪಂಚದ ವಕ್ತಾರರು. ಅವರು ಬ್ರಹ್ಮಾಂಡದ ಎಲ್ಲ ಆಯಾಮಗಳನ್ನು ಅನುಭವಿಸಿದ್ದಾರೆ ಮತ್ತು ಬ್ರಹ್ಮಾಂಡದ ರಹಸ್ಯವನ್ನು ತಿಳಿದಿದ್ದಾರೆ. ಆದ್ದರಿಂದ ಒಬ್ಬ ಗುರು ಮಾತ್ರ ನಮಗೆ ಮಾರ್ಗದರ್ಶನ ಮತ್ತು ಸೂಕ್ಷ್ಮ ಪ್ರಪಂಚವನ್ನು ಪರಿಚಯಿಸಬಹುದು. ಗುರೂಜಿ ಅವರನ್ನು ಗುರುವೆಂದು ಸ್ವೀಕರಿಸಿ ಧ್ಯಾನವನ್ನು ಪ್ರಾರಂಭಿಸಲು ನಿರ್ಧರಿಸಿ, ನೀವು ಇಲ್ಲಿಯವರೆಗೆ ಕಲಿತ ಮತ್ತು ಪಡೆದ ಎಲ್ಲ ಮಾಹಿತಿಯನ್ನು ಬದಿಗಿಟ್ಟು ಪೂರ್ವಾಗ್ರಹವಿಲ್ಲದೆ ಪೂರ್ಣ ನಂಬಿಕೆಯಿಂದ ಜ್ಞಾನವನ್ನು ಖಾಲಿ ಪಾತ್ರೆಯಾಗಿ ಸ್ವೀಕರಿಸಲು ಕುಳಿತುಕೊಳ್ಳಿ. ಗುರು ತತ್ವ ಮತ್ತು ಸಲ್ಲಿಕೆಯಲ್ಲಿ ಸಂಪೂರ್ಣ ನಂಬಿಕೆಯೊಂದಿಗೆ ನೀವು ಹೊಸ ಜೀವನವನ್ನು ಪ್ರವೇಶಿಸುತ್ತಿದ್ದೀರಿ ಎಂಬ ದೃಢ ವಿಶ್ವಾಸದೊಂದಿಗೆ ಗುರುವಿನ ಆಶೀರ್ವಾದದೊಂದಿಗೆ ಧ್ಯಾನವನ್ನು ಪ್ರಾರಂಭಿಸಿ.
ಎಲ್ಲರೂ ಬ್ರಹ್ಮಾಂಡದ ಆಶೀರ್ವಾದವನ್ನು ಅನುಭವಿಸಬಹುದು. ಇತರ ಧ್ಯಾನ ಮಾರ್ಗಗಳ ಮೂಲಕ ಬಂದವರ ಗಮನಕ್ಕೆ, ಇಲ್ಲಿಗೆ ಬರುವ ಮುನ್ನ ನಾವು ಹಲವು ದಾರಿಗಳನ್ನು ಕ್ರಮಿಸಿರಬಹುದು, ಅನೇಕ ವಿಧಾನಗಳನ್ನು ಪ್ರಯತ್ನಿಸಲಾಗಿದೆ. ಇಲ್ಲಿಗೆ ಬರಲು ಇದೆಲ್ಲವೂ ಒಂದು ಸಾಧನ ಎಂದು ಯೋಚಿಸಿ ಇಲ್ಲಿಯವರೆಗೆ ಬಂದಿರುವ ವಿಧಾನಗಳಿಂದ ಪೂರ್ಣ ಫಲಿತಾಂಶವನ್ನು ಪಡೆಯಲು ಸಾಧ್ಯವಾಗದ ಕಾರಣ ನಾವು ಇಲ್ಲಿಗೆ ಬಂದಿದ್ದೇವೆ ಎಂದು ನಮಗೆ ಮನವರಿಕೆಯಾಗಬೇಕು. ಇದರರ್ಥ ಇಲ್ಲಿಯವರೆಗೆ ಬಂದ ದಾರಿಗಳು ಕೆಟ್ಟವೆಂದೋ ಅಥವಾ ಗುರುಗಳು ಕೆಟ್ಟವರು ಎಂದೋ ಅಥವಾ ಆ ಗುರುಗಳನ್ನು ತ್ಯಜಿಸಬೇಕು ಎಂದಲ್ಲ. ಮೊದಲ ಬಾರಿಗೆ ಧ್ಯಾನವನ್ನು ಪ್ರಾರಂಭಿಸುವಾಗ ಹಾದು ಹೋಗುವ ಎಲ್ಲ ಗುರುಗಳಿಗೆ ಧನ್ಯವಾದಗಳು. ಮಾನಸಿಕವಾಗಿ ಅವರ ಅನುಮತಿ ಮತ್ತು ಆಶೀರ್ವಾದವನ್ನು ಪಡೆಯಿರಿ. ನಿಜವಾದ ಗುರುವಿನಲ್ಲಿ ಶಾಪ ಇರುವುದಿಲ್ಲ, ಒಳ್ಳೆಯದಕ್ಕೆ ಆಶೀರ್ವಾದ ಮಾಡುತ್ತಾರಷ್ಟೇ. ಮೂರು, S M S ಧ್ಯಾನವನ್ನು ಪ್ರಾರಂಭಿಸಲು ಸಿದ್ಧತೆಗಳು. ಮೊದಲಿಗೆ ನಿಸ್ವಾರ್ಥತೆ. ಧ್ಯಾನಕ್ಕೆ ಸಿದ್ಧರಾಗುವವರು ನಿಸ್ವಾರ್ಥವಾಗಿರಬೇಕು. ಸ್ವಾರ್ಥದ ಹಿತಾಸಕ್ತಿ, ಬೇಡಿಕೆ, ದೂರು, ದುರಾಸೆಗಳನ್ನು ಬದಿಗೊತ್ತಿ ಎಲ್ಲವನ್ನೂ ತಾವಾಗಿಯೇ ಕತ್ತರಿಸಬೇಕೆಂಬ ಮನೋಭಾವನೆಯನ್ನು ತೊಲಗಿಸಿ ಧ್ಯಾನವನ್ನು ಆರಂಭಿಸಬೇಕು. ಸಮರ್ಪಣೆ. ಧ್ಯಾನಕ್ಕೆ ಕುಳಿತ ವ್ಯಕ್ತಿಯ ಸಂಪೂರ್ಣ ಶರಣಾಗತಿ ಬಹಳ ಮುಖ್ಯ. ಸಮರ್ಪಣೆ ಇಲ್ಲದಿದ್ದರೆ ಗುರುಗಳು ಎಷ್ಟೇ ಕೊಡಬೇಕು ಎಂದು ಅಂದುಕೊಂಡರೂ ಆಶೀರ್ವಾದ ಅಲ್ಲಿಗೆ ತಲುಪುವುದೇ ಇಲ್ಲ. ನಾವು ಬ್ರಹ್ಮಾಂಡಕ್ಕೆ ಶರಣಾಗಬೇಕೇ ಹೊರತು ಹೂವು ಅಥವಾ ಇತರ ಜೀವಿಗಳಿಗಲ್ಲ. ಯಾರು ತಮ್ಮನ್ನು ತಾವು ಶರಣಾಗಲು ಸಿದ್ಧರಾಗಿದ್ದಾರೆಯೋ ಅವರು ಮಾತ್ರ ನಿಸ್ವಾರ್ಥರಾಗಲು ಸಾಧ್ಯ. ನಮ್ಮನ್ನು ನಾವು ಒಪ್ಪಿಸಿಕೊಳ್ಳಬೇಕು ಎಂದು ಹೇಳಿದಾಗ ನಾವು ಬ್ರಹ್ಮಾಂಡಕ್ಕೆ ಶರಣಾಗಬೇಕು ಮತ್ತು ಬಾಹ್ಯ ವಸ್ತುವಿಗೆ ಅಲ್ಲ ಎಂಬ ಸಂಪೂರ್ಣ ದೃಢತೆಯನ್ನು ಹೊಂದಿರಬೇಕು. ತಸ್ಮೈ ಕಳಿಸಿದ ವಿಡಿಯೋಗಳನ್ನು ಹಲವಾರು ಬಾರಿ ಆಲಿಸಿ ಮತ್ತು ಗುರುಗಳು ಯಾರು ಮತ್ತು ಸಮರ್ಪಣೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಮತ್ತು ಬೆಳಗ್ಗೆ ಝೂಮ್ ಕ್ಲಾಸಿನ ಮೂಲಕ ನಿಮಗೆ ಎಲ್ಲ ಜ್ಞಾನವನ್ನು ತಲುಪಿಸಲಾಗುತ್ತದೆ. ಆದ್ದರಿಂದ ನೀವು ಬೆಳಗ್ಗೆ ಕೇಳಲು ವಿಶೇಷ ಗಮನ ಹರಿಸಬೇಕು. ಪರಸ್ಪರ ಗೌರವ. ಧ್ಯಾನವನ್ನು ಪ್ರಾರಂಭಿಸಲು ಸಿದ್ಧರಾಗಿರುವ ಪ್ರತಿಯೊಬ್ಬರೂ ಪರಸ್ಪರ ಗೌರವವನ್ನು ಹೊಂದಿರಬೇಕು. ಮಕ್ಕಳು ಪೋಷಕರೊಂದಿಗೆ ಪರಸ್ಪರ ಗೌರವ ಮತ್ತು ವಿಶ್ವಾಸವನ್ನು ಹೊಂದಿರಬೇಕು. ಪತಿಯೊಂದಿಗೆ ಪತ್ನಿಯು, ಪತ್ನಿಯೊಂದಿಗೆ ಪತಿಯು, ಶಿಷ್ಯನೊಂದಿಗೆ ಗುರುಗಳು, ಅದು ನಿಸ್ವಾರ್ಥ ಮತ್ತು ಪ್ರಾಮಾಣಿಕವಾಗಿರಬೇಕು. ಕುಟುಂಬ ಸದಸ್ಯರ ಆಶೀರ್ವಾದ ಮತ್ತು ಅನುಮತಿಯೊಂದಿಗೆ ಧ್ಯಾನವನ್ನು ಪ್ರಾರಂಭಿಸಿ. ಪ್ರಾರ್ಥನೆ. ಬೆಳಗಿದ ದೀಪಕ್ಕೆ ದಕ್ಷಿಣೆಯನ್ನು ಅರ್ಪಿಸುವುದು. ನಾನು ಅಥವಾ ನನ್ನ ಕುಟುಂಬದವರು ತಿಳಿದೋ ತಿಳಿಯದೆಯೋ ಮಾಡಿದ ಎಲ್ಲ ತಪ್ಪುಗಳಿಗಾಗಿ ದಯವಿಟ್ಟು ನನ್ನನ್ನು ಮತ್ತು ನನ್ನ ಕುಟುಂಬದವರನ್ನು ಕ್ಷಮಿಸಿ ಮತ್ತು ನನ್ನನ್ನು ಮತ್ತು ನನ್ನ ಕುಟುಂಬದವರನ್ನು ಅಧರ್ಮದಿಂದ ಸನ್ಮಾರ್ಗದ ಕಡೆಗೆ ನಿಸ್ವಾರ್ಥವಾಗಿ ಕೊಂಡೊಯ್ಯಿರಿ.
ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಧ್ಯಾನಕ್ಕೆ ಸಿದ್ಧರಾಗಲು ತಮ್ಮನ್ನು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಮಹಿಳೆಯರು ಮಂಡಿಯೂರಿ ಪ್ರಾರ್ಥಿಸಿದರೆ ಸಾಕಾಗುವುದಿಲ್ಲ, ಏಕೆಂದರೆ ಸೂಕ್ಷ್ಮದಲ್ಲಿ ಮಾತ್ರ ಶಕ್ತಿ ಇದೆ. ನೀವು ಗಂಡು ಅಥವಾ ಹೆಣ್ಣು ಎಂಬುದು ಮುಖ್ಯವಲ್ಲ. ಕುಳಿತುಕೊಳ್ಳಲು ಕುರ್ಚಿಗಳು ಮತ್ತು ಕುಳಿತುಕೊಳ್ಳುವಾಗ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ವಿಷಯಗಳು. ತೋಳುಗಳೊಂದಿಗೆ ಗಟ್ಟಿಮುಟ್ಟಾದ ಕುರ್ಚಿಯಲ್ಲಿ ಕುಳಿತುಕೊಳ್ಳಿ. ಪ್ಲಾಸ್ಟಿಕ್ ಕುರ್ಚಿ ಉತ್ತಮವಾಗಿರುತ್ತದೆ. ನಿಮ್ಮ ಪಾದಗಳನ್ನು ನೆಲದ ಮೇಲೆ ದೃಢವಾಗಿ ಕುಳಿತುಕೊಳ್ಳಲು ಖಚಿತಪಡಿಸಿಕೊಳ್ಳಿ. ಎತ್ತರ ಕಡಿಮೆ ಇರುವವರಿಗೆ ಅಡಿಕಲ್ಲು ಸಾಧ್ಯವಾಗದಿದ್ದರೆ ಅದರ ಮೇಲೆ ಮಣ್ಣಿನ ಇಟ್ಟಿಗೆ ಅಥವಾ ಮರದ ತುಂಡನ್ನು ಇಡಬಹುದು. ಕಬ್ಬಿಣದ ಕುರ್ಚಿಯನ್ನು ಬಳಸಬೇಡಿ. ಯಾರೂ ನೆಲದ ಮೇಲೆ ಕುಳಿತು ಧ್ಯಾನ ಮಾಡಬಾರದು. ಕುರ್ಚಿಯಲ್ಲಿ ಕುಳಿತು ಮಾಡಿ. ಧ್ಯಾನಕ್ಕೆ ಕುಳಿತಾಗ ಕನ್ನಡಕ, ಗಡಿಯಾರ, ಪೂಜಿಸಿದ ತಾಯತಗಳು ಮತ್ತು ವಿಶೇಷವಾಗಿ ಪೂಜೆಯಿಂದ ಪಡೆದ ರುದ್ರಾಕ್ಷವನ್ನು ಧರಿಸುವುದನ್ನು ತಪ್ಪಿಸಿ. ಕುಳಿತುಕೊಳ್ಳುವ ಸ್ಥಳ. ಧ್ಯಾನ ಮಾಡಲು ತೆರೆದ ಆಕಾಶದಡಿಯಲ್ಲಿ ಕುಳಿತುಕೊಳ್ಳಬೇಕು. ಬಾಲ್ಕನಿಯಲ್ಲಿ ಕುಳಿತರೆ ಸಾಕಾಗುವುದಿಲ್ಲ. ಟೆರೆಸ್ ಮೇಲೆ ಕುಳಿತವರು ಅಕ್ಕಪಕ್ಕದಲ್ಲಿ ಸ್ಟೆಪ್ಗಳು, ತಡೆಗೋಡೆಗಳು ಇಲ್ಲವೆಂದು ಖಚಿತಪಡಿಸಿಕೊಳ್ಳಿ. ಧ್ಯಾನದಲ್ಲಿ ಬ್ರಹ್ಮಾಂಡವು ಪ್ರತಿಯೊಬ್ಬರನ್ನು ಅವರಿಗೆ ಬೇಕಾದಂತೆ ನಡೆಸಿಕೊಳ್ಳುತ್ತದೆ ಮತ್ತು ಅಗತ್ಯವಿದ್ದರೆ ಕೆಲವರಿಗೆ ಯೋಗ ಮತ್ತು ವ್ಯಾಯಾಮ ಮಾಡಿಸುತ್ತದೆ. ಕೆಲವೊಮ್ಮೆ ನೀವು ಕುರ್ಚಿಯಿಂದ ಎದ್ದು ವ್ಯಾಯಾಮ ಮಾಡಬಹುದು. ಪ್ರತಿಯೊಬ್ಬರಿಗೂ ಏನು ಬೇಕು ಎಂಬುದರ ಪ್ರಕಾರ ವಿಶ್ವವು ನಮ್ಮಲ್ಲಿ ಕೆಲಸ ಮಾಡುತ್ತದೆ. ಆಗ ನಾವು ನಮ್ಮ ಸುರಕ್ಷತೆಯನ್ನು ಸರಿಯಾಗಿ ಕಾಪಾಡಿಕೊಳ್ಳಬೇಕು. ಯೂನಿವರ್ಸ್ ಎಂದಿಗೂ ನಮಗೆ ಯಾವುದೇ ಹಾನಿ ಮಾಡುವುದಿಲ್ಲ, ಆದರೆ ನಾವು ಏನು ಮಾಡುತ್ತೇವೆ ಎಂದು ನಾವು ಜಾಗರೂಕರಾಗಿರಬೇಕು. ಉತ್ತರ, ಪೂರ್ವ, ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕುಗಳು ಇಲ್ಲಿ ಮುಖ್ಯವಲ್ಲ. ಬೆಳಗಿನ ಸೂರ್ಯ ಧ್ಯಾನದಲ್ಲಿ ಸೂರ್ಯನ ಬೆಳಕು ನೇರವಾಗಿ ದೇಹದ ಮೇಲೆ ಬೀಳುವಂತೆ ಸೂರ್ಯನಿಗೆ ಅಭಿಮುಖವಾಗಿ ಕುಳಿತುಕೊಳ್ಳಬೇಕು. ಸಂಜೆ ಚಂದ್ರ ಅಥವಾ ನಕ್ಷತ್ರ ಧ್ಯಾನದಲ್ಲಿ ಚಂದ್ರ ಅಥವಾ ನಕ್ಷತ್ರವನ್ನು ನೋಡುತ್ತಲೇ ಇರಬೇಕು. ಚಂದ್ರ ಅಥವಾ ನಕ್ಷತ್ರವಿಲ್ಲದಿದ್ದರೆ ಆಕಾಶದಲ್ಲಿ ಯಾವುದೇ ಬಿಂದುವಿನ ಮೇಲೆ ದೃಷ್ಟಿ ಕೇಂದ್ರೀಕರಿಸಬೇಕು. ಮರಗಳ ನೆರಳಿನಿಂದಲೋ ಅಥವಾ ಇನ್ಯಾವುದೋ ಕಾರಣದಿಂದಲೋ ಸೂರ್ಯ ಚಂದ್ರನನ್ನು ನೋಡಲಾಗದಿದ್ದರೆ ಗುರುಗಳ ಮೊರೆ ಹೋಗುವುದರಲ್ಲಿ ಅರ್ಥವಿಲ್ಲ. ಸರಿಯಾದ ಕಡೆಯಲ್ಲಿ ಕುಳಿತುಕೊಳ್ಳಲು ನೀವು ಸ್ಥಳವನ್ನು ಹುಡುಕಬೇಕು. ನಾವು ನಿಜವಾಗಿಯೂ ಉತ್ತಮ ಮನುಷ್ಯರಾಗಿ ಬದುಕಲು ಬಯಸಿದರೆ ಬ್ರಹ್ಮಾಂಡವು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಒದಗಿಸುತ್ತದೆ. ಅಲ್ಲಿಯವರೆಗೂ ತಾಳ್ಮೆಯಿಂದ ಕಾಯಿರಿ. ಧ್ಯಾನದ ಸಮಯ, ಎಚ್ಚರಿಕೆಯ ಸೆಟ್ಟಿಂಗ್. ನಿಖರವಾಗಿ ನಲವತ್ತೈದು ನಿಮಿಷಗಳ ಕಾಲ ಅಲಾರಾಮನ್ನು ಹೊಂದಿಸಲು ಮರೆಯಬೇಡಿ. ಫೋನನ್ನು ಸೈಲೆಂಟ್ ಮೋಡಿನಲ್ಲಿ ಇರಿಸಲು ಜಾಗರೂಕರಾಗಿರಿ. ಮಳೆಗಾಲದಲ್ಲಿ ನೀವು ಫೋನನ್ನು ಬಾಟಲಿಯಲ್ಲಿ ಅಥವಾ ಪ್ಲಾಸ್ಟಿಕ್ ಕವರಿನ ಒಳಗಡೆ ಸುರಕ್ಷಿತವಾಗಿ ಮುಚ್ಚಿ ಮತ್ತು ಅದನ್ನು ಕುರ್ಚಿಯ ಕೆಳಗಡೆ ಇಡಬಹುದು. ನಲವತ್ತೈದು ನಿಮಿಷಗಳ ನಂತರ ಧ್ಯಾನದಿಂದ ಎದ್ದೇಳಲು ಕುಟುಂಬದ ಸದಸ್ಯರಿಂದ ಸ್ವಲ್ಪ ಗಮನ ಇರಬೇಕು ಎಂದು ಸೂಚಿಸಿ.
ನಲವತ್ತೈದು ನಿಮಿಷಗಳಲ್ಲಿ ಒಂದು ಸೆಕೆಂಡ್ ಮುಂದಕ್ಕೆ ಅಥವಾ ಹಿಂದಕ್ಕೆ ಸಮಯವನ್ನು ಬದಲಾಯಿಸಬೇಡಿ. ಅಲಾರಾಂ ಮತ್ತು ಧ್ಯಾನವನ್ನು ಪ್ರಾರಂಭಿಸಿದಾಗ ನಂತರ ಗಮನ ಕೊಡಬೇಕಾದ ವಿಷಯಗಳು. ಸೂರ್ಯ ಧ್ಯಾನದ ಸಮಯದಲ್ಲಿ ಬಲವಂತವಾಗಿ ಕಣ್ಣುಗಳನ್ನು ಮುಚ್ಚಬೇಡಿ ಅಥವಾ ಕಣ್ಣುಗಳನ್ನು ಮೇಲಕ್ಕೆ ನೋಡಬೇಡಿ. ನಮ್ಮ ಗಮನವು ಹುಬ್ಬುಗಳ ಮಧ್ಯದಲ್ಲಿರಲಿ. ಚಂದ್ರ ಧ್ಯಾನದ ಸಮಯದಲ್ಲಿ ಸಾಧ್ಯವಾದಷ್ಟು ನಿಮ್ಮ ಕಣ್ಣುಗಳನ್ನು ಮಿಟುಕಿಸದಂತೆ ನೋಡಿಕೊಳ್ಳಿ. ಹುಬ್ಬುಗಳ ಮಧ್ಯದಲ್ಲಿ ಕೇಂದ್ರೀಕರಿಸಲು ಇಲ್ಲಿ ವಿಶೇಷವಾದ ಗಮನವನ್ನು ನೀಡಿ. ಏನೇ ಸಂಭವಿಸಿದರೂ ನಿಮ್ಮ ದೇಹವನ್ನು ಚಲಿಸಬೇಡಿ. ಇರುವೆ, ಸೊಳ್ಳೆ, ನೊಣ, ಕಾಗೆ, ನಾಯಿ, ಬೆಕ್ಕು ಹೀಗೆ ಯಾವುದಾದರೂ ನಿಮ್ಮ ಹತ್ತಿರ ಬಂದರೆ ಅದು ಉಪದ್ರವವೆಂದು ಭಾವಿಸಬೇಡಿ. ನಾನು ಒಂದು ಒಳ್ಳೆಯ ಕೆಲಸಕ್ಕೆ ಪ್ರಯತ್ನಿಸುತ್ತಿದ್ದೇನೆ, ಆದ್ದರಿಂದ ನನ್ನನ್ನು ಸಹಾಯ ಮಾಡಿ ಎಂದು ವಿಶ್ವದ ಜೊತೆ ಮಕ್ಕಳ ರೀತಿಯಲ್ಲಿ ನೀವು ಕೇಳಿಕೊಳ್ಳಿ. ಧ್ಯಾನಕ್ಕೆ ಕುಳಿತಾಗ ಮಂತ್ರಗಳನ್ನು ಪಠಿಸಬಾರದು. ನಿಮ್ಮ ದೇಹವು ನಿಮ್ಮ ನಿಯಂತ್ರಣವಿಲ್ಲದೆ ಚಲಿಸಲು ಪ್ರಾರಂಭಿಸಿದಾಗ ಭಯಪಡಬೇಡಿ. ಬ್ರಹ್ಮಾಂಡವು ನಿಮ್ಮ ಸೂಕ್ಷ್ಮ ದೇಹದಿಂದ ನಿಮ್ಮ ದೇಹಕ್ಕೆ ವ್ಯಾಯಾಮ ಮತ್ತು ಯೋಗವನ್ನು ಕಲಿಸುತ್ತದೆ. ಆಗ ನಾವು ಪ್ರಜ್ಞಾಪೂರ್ವಕವಾಗಿ ನಿಲ್ಲಿಸಲು ಪ್ರಯತ್ನಿಸಬಾರದು. ನಮ್ಮನ್ನು ಸಂಪೂರ್ಣವಾಗಿ ಬ್ರಹ್ಮಾಂಡಕ್ಕೆ ಬಿಟ್ಟು ಬಿಡಬೇಕು. ಇಲ್ಲದಿದ್ದರೆ ಬ್ರಹ್ಮಾಂಡವು ನಮಗೆ ಚಿಕಿತ್ಸೆ ನೀಡುವುದನ್ನು ನಿಲ್ಲಿಸುತ್ತದೆ. ನಂತರ ಯಾವುದೇ ವಿಷಾದವಿಲ್ಲ. ಇಲ್ಲಿ ಒಬ್ಬ ವ್ಯಕ್ತಿಯು ಕೆಲಸ ಮಾಡುವುದಲ್ಲ, ಅದು ಬ್ರಹ್ಮಾಂಡ ಮತ್ತು ಗುರುತತ್ವದ ಮೂಲಕ ನಮ್ಮ ಮೇಲೆ ಕೆಲಸ ಮಾಡಿಸುತ್ತದೆ. ಆದ್ದರಿಂದ ನಾವು ಎಲ್ಲಿಯವರೆಗೆ ಅಧರ್ಮ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಬ್ರಹ್ಮಾಂಡವು ಎಂದಿಗೂ ನಮಗೆ ಹಾನಿಕಾರಕ ಮಾಡುವುದಿಲ್ಲ. ನಲವತ್ತೈದು ನಿಮಿಷಗಳ ನಂತರ ಧ್ಯಾನದಿಂದ ದೇಹವು ಸಾಮಾನ್ಯ ಸ್ಥಿತಿಗೆ ಹಿಂತಿರುಗುತ್ತದೆ. ಅಲಾರಾಂ ಒಡೆದ ನಂತರ ಗಮನ ಕೊಡಬೇಕಾದ ವಿಷಯಗಳು. ನಲವತ್ತೈದು ನಿಮಿಷಗಳ ನಂತರ ಎದ್ದೇಳಲು ಸಾಧ್ಯವಾಗದಿದ್ದರೆ ಮತ್ತು ಕೈಗಳು ಲಾಕ್ ಆಗಿದ್ದರೆ ಆ ಕೈಗಳಲ್ಲಿ ಸ್ವಲ್ಪ ನೀರನ್ನು ಚಿಮುಕಿಸಬಹುದು. ಯಾವುದೇ ಪ್ರಯಾಸವಿಲ್ಲದೆ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆಯಲು ಪ್ರಯತ್ನಿಸಿ. ಕುಟುಂಬದವರ ಬೆಂಬಲ ಇಲ್ಲಿ ಅಗತ್ಯವಿದೆ ಎಂಬುದಕ್ಕೆ ಇದು ಕೂಡ ಒಂದು ಕಾರಣ. ನಮ್ಮಲ್ಲಿ ಎನರ್ಜಿ ಹೆಚ್ಚಿದೆ ಎಂದು ಅನಿಸಿದರೆ ಝೂಮ್ ಕ್ಲಾಸ್ಗಳಲ್ಲಿ ಗುರೂಜಿ ಸೂಚಿಸಿದ ನಂಬರ್ಗೆ ಕರೆ ಮಾಡುವುದು ಅಗತ್ಯ. ಧ್ಯಾನವಲ್ಲದ ಸಮಯದಲ್ಲಿ ಭಯಬೀಳುವುದು, ನಿದ್ರಾಹೀನ ಸ್ಥಿತಿಗಳು, ಭವಿಷ್ಯ ನುಡಿಯುವುದು, ಸ್ವಯಂ ಘೋಷಿತ ದೇವರುಗಳಾಗುವುದು ಇವೆಲ್ಲವೂ ದೇಹದಲ್ಲಿ ಎನರ್ಜಿ ಹೆಚ್ಚಾಗಿರುವುದನ್ನು ಸೂಚಿಸುತ್ತದೆ. ಧರ್ಮನಿಂದನೆ, ಅಪನಂಬಿಕೆ, ಗುರುತತ್ವದ ನಿರ್ಲಕ್ಷ್ಯ ಇವೆಲ್ಲವೂ ಎನರ್ಜಿ ಹೆಚ್ಚಾಗಿರುವುದಕ್ಕೆ ಕಾರಣ. ಸೂರ್ಯನ ಧ್ಯಾನ ಮತ್ತು ಗಮನಿಸಬೇಕಾದ ನಿಯಮಗಳು. ಬೆಳಗಿನ ಸೂರ್ಯ ಧ್ಯಾನದ ಮೊದಲು ಆಹಾರ ಸೇವಿಸಬೇಡಿ. ನೀವು ಬೆಳಗ್ಗೆ ಬೇಕಾದರೆ ಒಂದು ಚಹಾ ಅಥವಾ ಕಾಫಿಯನ್ನು ಕುಡಿಯಬಹುದು. ಸೂರ್ಯನ ಧ್ಯಾನದ ನಂತರ ದಿನದ ಸಮಯದಲ್ಲಿ ಮಲಗಬೇಡಿ. ಸೂರ್ಯ ಧ್ಯಾನದ ಮೂಲಕ ನಮ್ಮ ಕಾಂಪ್ಲಿಕೇಟೆಡ್ ಮೆಮೊರಿಯನ್ನು ಅಳಿಸಿ ಹಾಕಲಾಗುತ್ತದೆ. ಹೀಗೆ ತೆಗೆದ ಫೈಲ್ಗಳು ಒಂದು ಸ್ಥಳದಲ್ಲಿ ಇಡಲಾಗುತ್ತದೆ. ಇದನ್ನು ರಿಸೈಕಲ್ ಬಿನ್ ಎಂದು ಕರೆಯುತ್ತಾರೆ. ಬ್ರಹ್ಮಾಂಡವು ನಿದ್ರೆಯ ಸಮಯದಲ್ಲಿ ನಮ್ಮಲ್ಲಿ ಮಾಡುವ ಕೆಲವು ಚಟುವಟಿಕೆಗಳಿವೆ. ಪ್ರಜ್ಞಾಪೂರ್ವಕ ಮನಸ್ಸಿನಲ್ಲಿರುವ ಫೈಲ್ಗಳು ಹಗಲಿನಲ್ಲಿ ಮಲಗಿದಾಗ ಅಥವಾ ಸ್ವಲ್ಪ ನಿದ್ರಿಸುವಾಗ ಬೇರೆ ಸ್ಥಳಕ್ಕೆ ವರ್ಗಾಯಿಸಲ್ಪಡುತ್ತದೆ. ಬೇರೆ ಸ್ಥಳಕ್ಕೆ ವರ್ಗಾಯಿಸಲ್ಪಟ್ಟಾಗ ಕಾಣೆಯಾದ ಫೈಲನ್ನು ಹುಡುಕಲಾಗುತ್ತದೆ. ಕಳೆದು ಹೋದ ಫೈಲ್ಗಳನ್ನು ಆತ್ಮಸಾಕ್ಷಿಯ ಸಹಾಯದಿಂದ ಮರುಬಳಕೆಯ ಬಿನ್ನಿಂದ ಹಿಂತಿರುಗಿಸಲಾಗುತ್ತದೆ ಮತ್ತು ಬೆಳಿಗ್ಗೆ ಮಾಡಿದ ಸೂರ್ಯ ಧ್ಯಾನದ ಪರಿಣಾಮವು ಕಣ್ಮರೆಯಾಗುತ್ತದೆ. ನಕಲು ಮಾಡಿದ ಮೆಮೊರಿ ಹಿಂತಿರುಗುತ್ತದೆ. ಸಂಜೆ ಆರು ಗಂಟೆಯ ನಂತರ, ಅಂದರೆ ಸೂರ್ಯಾಸ್ತದ ನಂತರ ಊಟ ಮಾಡಬೇಡಿ. ಏಕೆಂದರೆ ಬ್ರಹ್ಮಾಂಡದಲ್ಲಿ ಸೂರ್ಯನ ಪ್ರಭಾವವಿಲ್ಲದಿದ್ದರೆ ನಮ್ಮ ದೇಹವು ಚಂದ್ರಭಾವಕ್ಕೆ ಬದಲಾಗಲು ಪ್ರಾರಂಭಿಸುತ್ತದೆ. ಪ್ರಾಮುಖ್ಯತೆ ಅಂದರೆ ಅಲ್ಲಿ ಜೀರ್ಣಕ್ರಿಯೆ ನಡೆಯುತ್ತಿದೆಯೇ ಎಂಬುದಲ್ಲ, ರೋಗ ನಿರೋಧಕ ಪೂರೈಕೆ ನಡೆಯುತ್ತಿರುವಾಗ ಜೀರ್ಣಕ್ರಿಯೆ ನಡೆಯುತ್ತಿಲ್ಲ ಎಂಬುದು ಮುಖ್ಯ. ಇನ್ನೊಂದು ವಿಷಯವೆಂದರೆ ಜೀರ್ಣಕ್ರಿಯೆ ನಡೆಯದ ಕಾರಣ ರೋಗ ನಿರೋಧಕ ಶಕ್ತಿ ಪೂರೈಕೆಯಾಗುವುದಿಲ್ಲ. ಬೆಳಗ್ಗೆ ಸೂರ್ಯಧ್ಯಾನ ಮಾಡುವವರು ಹಗಲಿನಲ್ಲಿ ಮಲಗದೆ ರಾತ್ರಿ ಚಂದ್ರಧ್ಯಾನವನ್ನು ಮಾಡಬೇಕು. ಆಗ ಮಾತ್ರ ಆ ಒಂದು ದಿನದ ಧ್ಯಾನವು ಪೂರ್ಣಗೊಳ್ಳುತ್ತದೆ. ಚಂದ್ರ ಅಥವಾ ನಕ್ಷತ್ರ ಧ್ಯಾನದ ನಂತರ ಅನುಸರಿಸಬೇಕಾದ ಷರತ್ತುಗಳು. ಚಂದ್ರ ಧ್ಯಾನದ ನಂತರ ತಕ್ಷಣ ಮಲಗಿಕೊಳ್ಳಿ. ರಾತ್ರಿ ಚಂದ್ರ ಧ್ಯಾನವನ್ನು ಮಾಡುವಾಗ ನಮ್ಮ ಸೂಕ್ಷ್ಮ ಶರೀರವು ರೋಗ ನಿರೋಧಕ ಶಕ್ತಿಯನ್ನು ಪಡೆಯುತ್ತದೆ. ನಿದ್ರೆಯ ಸಮಯದಲ್ಲಿ ನಮ್ಮ ಸೂಕ್ಷ್ಮ ಶರೀರವು ಪಡೆದ ರೋಗ ನಿರೋಧಕ ಶಕ್ತಿಯು ನಮ್ಮ ಸ್ಥೂಲ ದೇಹಕ್ಕೆ ಪೂರೈಕೆಯಾಗುತ್ತದೆ ಮತ್ತು ನಮ್ಮ ಸ್ಥೂಲ ದೇಹದಲ್ಲಿ ಚಿಕಿತ್ಸೆಗಳು ಅಥವಾ ಇತರ ಚಟುವಟಿಕೆಗಳು ನಡೆಯುತ್ತವೆ. ನಾವು ಮಲಗುವ ಸಮಯದಿಂದ ಬ್ರಹ್ಮ ಮುಹೂರ್ತದ ಮೊದಲು ಬೆಳಗ್ಗೆ ಮೂರು ಗಂಟೆಗೆ ಈ ಚಟುವಟಿಕೆ ನಡೆಯಲು ಕನಿಷ್ಠ ಐದು ಐದೂವರೆ ಗಂಟೆಗಳ ಅಗತ್ಯವಿದೆ. ಅಂದರೆ ರಾತ್ರಿ ಒಂಬತ್ತುವರೆಗೆ ನಾವು ಮಲಗಿರಬೇಕು. ಗಮನಿಸಬೇಕಾದ ಇತರ ವಿಷಯಗಳು. ಧ್ಯಾನ ಮಾಡುವವರು ಪ್ರತಿದಿನ ಬೆಳಗ್ಗೆ ತಪ್ಪದೆ ಝೂಮ್ ತರಗತಿಗಳನ್ನು ಆಲಿಸಬೇಕು. ಧ್ಯಾನಕ್ಕೆ ಹೊಸಬರು, ಅನುಭವಿ ಅಥವಾ ಇಲ್ಲದಿದ್ದರೂ ಝೂಮ್ ತರಗತಿಯಲ್ಲಿ ಭಾಗವಹಿಸಬೇಕು. ಇಲ್ಲದಿದ್ದರೆ ಮುಂದಿನ ಪ್ರಯಾಣಕ್ಕೆ ಅಡ್ಡಿಯಾಗುತ್ತದೆ. ಪ್ರಯಾಣವು ಸೂಕ್ಷ್ಮ ರೂಪದಲ್ಲಿರುವುದರಿಂದ ನಿಮ್ಮ ಅನುಭವಗಳನ್ನು ಹೇಳಿದಾಗ ಮಾತ್ರ ಗುರೂಜಿ ನಿಮಗೆ ಸರಿಯಾದ ಮಾರ್ಗದಲ್ಲಿ ಮಾರ್ಗದರ್ಶನ ನೀಡಬಲ್ಲರು. ತರಗತಿಯಲ್ಲಿ ಕುಳಿತುಕೊಳ್ಳುವಾಗ ಎಲ್ಲ ನಿಯಮಗಳನ್ನು ಅನುಸರಿಸಲು ಜಾಗರೂಕರಾಗಿರಿ. ಬೆಳಗ್ಗೆ ನಲವತ್ತೈದು ನಿಮಿಷ ಮತ್ತು ಸಂಜೆ ನಲವತ್ತೈದು ನಿಮಿಷ ಮಾತ್ರ ಧ್ಯಾನ ಮಾಡಿ. ಉಳಿದ ಸಮಯದಲ್ಲಿ ಪ್ರತಿಯೊಬ್ಬರೂ ತಮ್ಮ ದೈನಂದಿನ ಚಟುವಟಿಕೆಗಳಿಗೆ ಹೋಗಬೇಕಾಗುತ್ತದೆ. ಪ್ರತಿಯೊಂದು ಕಾರ್ಯವು ಧರ್ಮವನ್ನು ಅರಿತು ಧರ್ಮ ಮಾರ್ಗದಲ್ಲಿರಬೇಕು ಎಂಬುದು ವಿಶೇಷ ಗಮನದಲ್ಲಿಡಿ. ಯೋಗ ಮತ್ತು ಪ್ರಾಣಾಯಾಮವನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು, ಇಲ್ಲದಿದ್ದರೆ ಪೂರ್ಣ ಪರಿಣಾಮ ಸಿಗುವುದಿಲ್ಲ. ತೆರೆದ ಆಕಾಶದ ಕೆಳಗೆ ಕುಳಿತು ಝೂಮ್ ಕ್ಲಾಸ್ ಕೇಳಲು ಸೌಲಭ್ಯ ಇರುವವರು ಹೀಗೆ ಮಾಡುವುದರೊಂದಿಗೆ ನಮಗೆ ಬೇಕಾದ ರೋಗ ನಿರೋಧಕ ಶಕ್ತಿ ಸಿಗುತ್ತದೆ. ಧ್ಯಾನಕ್ಕೆ ಕುಳಿತಂತೆ ಕೈ ಮುಗಿದು ಕುಳಿತುಕೊಳ್ಳಬೇಡಿ. ಕೇವಲ ಆರಾಮವಾಗಿ ಕುಳಿತು ತರಗತಿಗಳನ್ನು ಆಲಿಸಿ. ತಲೆಯನ್ನು ಬಟ್ಟೆ ಅಥವಾ ಟೋಪಿಯಿಂದ ಮುಚ್ಚಬಾರದು. ಕಿವಿಗಳನ್ನು ಹತ್ತಿ ಅಥವಾ ಬಟ್ಟೆಯಿಂದ ಮುಚ್ಚಬಾರದು. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಖಿನ್ನತೆಗೆ ಔಷಧಿಯನ್ನು ತೆಗೆದುಕೊಳ್ಳುತ್ತಿರುವವರು, ಮೊದಲು ಬಳಸಿರುವುದು ಮತ್ತು ಇತರ ಯಾವುದೇ ಕಾಯಿಲೆಗೆ ನಿಯಮಿತವಾಗಿ ಔಷಧವನ್ನು ಬಳಸುತ್ತಿರುವವರು ಧ್ಯಾನದ ಮೊದಲು ಆ ಮಾಹಿತಿಯನ್ನು ತಿಳಿಸಬೇಕು. ಔಷಧಿಗಳನ್ನು ತೆಗೆದುಕೊಳ್ಳುವವರು ವೈದ್ಯರ ಸಲಹೆಯ ಮೇರೆಗೆ ಮಾತ್ರ ಪ್ರಮಾಣವನ್ನು ಕಡಿಮೆ ಮಾಡಬಹುದು ಅಥವಾ ನಿಲ್ಲಿಸಬಹುದು. ಸ್ವಂತವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ ಮತ್ತು ಔಷಧಿಗಳನ್ನು ನಿಲ್ಲಿಸಬೇಡಿ. ಧ್ಯಾನದ ಸಮಯದಲ್ಲಿ ಹಳೆಯ ನೆನಪುಗಳು ಬಂದರೆ ಚಿಂತಿಸಬೇಡಿ. ಕಾಂಪ್ಲಿಕೇಟೆಡ್ ಮೆಮೊರಿಯನ್ನು ತೆಗೆದುಹಾಕಿದಾಗ ನಾವು ನೆನಪಿಸಿಕೊಳ್ಳುತ್ತೇವೆ. ಕೆಲವು ನೆನಪುಗಳು ಎರಡು ಮೂರು ದಿನಗಳವರೆಗೆ ಇರುತ್ತದೆ. ಹಳೆಯ ದಿನಗಳು ಮರಳಿ ಬಂದಿವೆ ಎಂದು ನಮಗೆ ಅನಿಸಬಹುದು. ವರ್ಷಗಳ ಹಿಂದೆ ಆ ಯುಗವನ್ನು ಮರುಸೃಷ್ಟಿಸಲು ನಮಗೆ ಅನಿಸಬಹುದು. ಆದರೆ ಚಿಂತಿಸಬೇಡಿ. ನಾವು ಆ ಸ್ಮರಣೆಯನ್ನು ತೆಗೆದುಹಾಕುವ ಮೂಲಕ ನಾವು ನೆನಪಿಸಿಕೊಳ್ಳುತ್ತೇವೆ ಮತ್ತು ನಮ್ಮ ಮೇಲೆ ಇದು ಯಾವುದೇ ಪರಿಣಾಮ ಬೀರುವುದಿಲ್ಲ. ಆದರೆ ನಾವು ಆ ಸಮಯವನ್ನು ಬಹಳ ಬುದ್ಧಿವಂತಿಕೆಯಿಂದ ನಿರ್ವಹಿಸಬೇಕು. ಓಡಿ ಹೋಗಬೇಡಿ ಮತ್ತು ಔಷಧಿಗಳನ್ನು ತೆಗೆದುಕೊಳ್ಳುವುದನ್ನು ನಿಲ್ಲಿಸಬೇಡಿ. ಎರಡು ಮೂರು ದಿನಗಳಲ್ಲಿ ಎಲ್ಲವೂ ಶಾಂತವಾಗುತ್ತದೆ. ಖಿನ್ನತೆಗೆ ಔಷಧಿ ತೆಗೆದುಕೊಳ್ಳುವವರು ಈ ಬಗ್ಗೆ ವಿಶೇಷವಾಗಿ ಜಾಗರೂಕರಾಗಿರಬೇಕು. ಮಳೆಗಾಲದ ದಿನಗಳಲ್ಲಿ ಒದ್ದೆಯಾಗುತ್ತಲೇ ಧ್ಯಾನ ಮಾಡಬಹುದು. ಸೂಕ್ಷ್ಮ ಶರೀರವನ್ನು ಧ್ಯಾನಿಸಿ ಕ್ರಿಯಾಶೀಲಗೊಳಿಸಿದರೆ ಮಳೆ, ಬಿಸಿಲು, ಹಿಮ ನಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರುವುದಿಲ್ಲ. ಬ್ರಹ್ಮಾಂಡದೊಂದಿಗೆ ಅಂತಹ ಸಾಮರಸ್ಯದಿಂದ ಬದುಕಲು ಸಾಧ್ಯವಿದೆ. ಯಾರೂ ಮಳೆ ಬರುತ್ತಿದೆ ಎಂದುಕೊಂಡು ಮನೆಯೊಳಗೆ ಕುಳಿತು ಧ್ಯಾನ ಮಾಡಬಾರದು. ಭಾರೀ ಗುಡುಗು ಮತ್ತು ಮಿಂಚಿನ ದಿನಗಳಲ್ಲಿ ನಿಮ್ಮ ಸ್ವಂತ ಸುರಕ್ಷತೆಯನ್ನು ನೋಡಿಕೊಳ್ಳಿ. ಯಾವಾಗಲೂ ಧ್ಯಾನಕ್ಕೆ ಮೊದಲ ಆದ್ಯತೆ ನೀಡಿ. ಅನಿವಾರ್ಯ ಸಂದರ್ಭಗಳಿಂದಾಗಿ ಧ್ಯಾನಕ್ಕೆ ಅಡ್ಡಿ ಉಂಟಾದರೆ ಆ ತಪ್ಪಿದ ದಿನವನ್ನು ಬೇರೆ ಹೆಚ್ಚುವರಿ ದಿನವಾಗಿ ಬಳಸಿ ನಲವತ್ತೊಂದು ದಿನಗಳು ಎಂದು ಪರಿಗಣಿಸಲಾಗುತ್ತದೆ. ವೈವಾಹಿಕ ಜೀವನ ಧ್ಯಾನಕ್ಕೆ ಅಡ್ಡಿಯಲ್ಲ. ನಿಮ್ಮ ಜೀವನವು ಸಂತೋಷದಾಯಕ ಮತ್ತು ಹೆಚ್ಚು ತೃಪ್ತಿಕರವಾಗಿರುತ್ತದೆ. ಪತಿ ಪತ್ನಿಯರ ಸಂಬಂಧ ಗಟ್ಟಿಯಾಗಲಿದೆ. ಧ್ಯಾನಕ್ಕೆ ಹೊರಗೆ ಕುಳಿತುಕೊಳ್ಳಲು ಯಾವುದೇ ದೈಹಿಕ ತೊಂದರೆಗಳಿಲ್ಲದಿದ್ದರೆ ಮಹಿಳೆಯರು ಮುಟ್ಟಿನ ಸಮಯದಲ್ಲೂ ಸಹ ಈ ಧ್ಯಾನವನ್ನು ಮಾಡಬಹುದು. ಇಲ್ಲಿ ಅಧರ್ಮದ ಹಾದಿಯಲ್ಲಿ ನಡೆಯುವವರನ್ನು, ಅಂದರೆ ಕದಿಯುವುದು, ಸುಳ್ಳು ಹೇಳುವುದು, ವ್ಯಭಿಚಾರ ಮಾಡುವುದು ಇಂತಹವುಗಳನ್ನು ಹೊರತಾಗಿ ಯಾವುದೇ ಅಶುದ್ಧತೆ ಇಲ್ಲ. ಹಾಗೆಯೇ ನಿಯಮಿತವಾಗಿ ಧ್ಯಾನವನ್ನು ಮಾಡಿದಾಗ ಋತುಸ್ರಾವದ ಸಮಯದಲ್ಲಿ ಉಂಟಾಗುವ ದೈಹಿಕ ಮತ್ತು ಮಾನಸಿಕ ತೊಂದರೆಗಳು, ಮೂಡುಗಳ ಏರಿಳಿತಗಳು ಬದಲಾಗುತ್ತವೆ ಮತ್ತು ಅನಿಯಮಿತ ಋತುಚಕ್ರಗಳು ನೇರವಾಗುತ್ತದೆ. ನೀವು ಗರ್ಭಾಶಯದ ಕಾಯಿಲೆಗಳಲ್ಲಿ ಬದಲಾವಣೆಗಳನ್ನು ಅನುಭವಿಸಬಹುದು. ಅಲ್ಲದೆ ಈ ಧ್ಯಾನವು ಮನಸ್ಥಿತಿಯ ಏರಿಳಿತಗಳಿಗೆ ಪರಿಹಾರವಾಗಿದೆ ಮತ್ತು ಋತುಬಂಧ ಸಮಯದಲ್ಲಿ ಮಹಿಳೆಯರು ಅನುಭವಿಸುವ ಇಂತಹ ಅಸ್ವಸ್ಥತೆಗಳು ಕಡಿಮೆಯಾಗುತ್ತದೆ. ಯಾರೂ ಕೂಡ ಗುರುತತ್ವದಿಂದ ವಿಮುಖರಾಗದೆ ಪೂರ್ಣ ಸಮರ್ಪಣಾ ಭಾವದಿಂದ ನಿರಂತರವಾಗಿ ಧ್ಯಾನ ಮಾಡುತ್ತಾರೋ ಅವರಿಗೆ ಯಾವುದೇ ಕಾಯಿಲೆಗಳು ಬರುವುದಿಲ್ಲ. ಅಥವಾ ನೀವು ಅನಾರೋಗ್ಯಕ್ಕೆ ಒಳಗಾಗಿದ್ದರೆ ಚಿಕಿತ್ಸೆ ನೀಡಿ. ದೈಹಿಕ ಅಸ್ವಸ್ಥತೆ ಇದ್ದಾಗ ದೇಹಕ್ಕೆ ವಿಶ್ರಾಂತಿ ನೀಡಿ. ಧ್ಯಾನ ಮಾಡುವುದನ್ನು ನಿಲ್ಲಿಸಿ. ಭಾರತದ ಹೊರಗೆ ಬೇರೆ ಬೇರೆ ಸಮಯ ವಲಯದಲ್ಲಿರುವವರು ಅಲ್ಲಿ ಸೂರ್ಯಾಸ್ತ ಮತ್ತು ಸೂರ್ಯೋದಯವನ್ನು ವೀಕ್ಷಿಸಿ ಸೂರ್ಯೋದಯಕ್ಕೆ ಮುಂಚೆಯೇ ಮೂರು ಮೂರುವರೆ ಗಂಟೆಗಳ ಒಳಗೆ ಸೂರ್ಯನ ಧ್ಯಾನವನ್ನು ಮಾಡಬಹುದು. ಸೂರ್ಯಾಸ್ತದ ನಂತರ ಮೂರು ಮೂರುವರೆ ಗಂಟೆಗಳ ಒಳಗೆ ಚಂದ್ರನ ಧ್ಯಾನವನ್ನು ಮಾಡಬಹುದು. ಝೂಮ್ ಕ್ಲಾಸ್ ಅಥವಾ ಗ್ರೂಪಿನಲ್ಲಿ ಅನುಮಾನಗಳು ಮತ್ತು ಪ್ರಶ್ನೆಗಳನ್ನು ಕೇಳಿ, ಏಕೆಂದರೆ ಗುಂಪಿನಲ್ಲಿ ಅಥವಾ ತರಗತಿಯಲ್ಲಿ ಕೇಳಿದಾಗ ಅದು ಕೇಳುವ ಎಲ್ಲರಿಗೂ ಈ ಪ್ರಯೋಜನ ನೀಡುತ್ತದೆ. ಗುರೂಜಿಯವರಿಗೂ ನಮ್ಮಂತೆಯೇ ಒಂದು ದಿನದ ಇಪ್ಪತ್ನಾಲ್ಕು ಗಂಟೆಗಳೇ ಇರುವುದು. ಎಲ್ಲರಿಗೂ ಉತ್ತರಿಸಲು ಸ್ವಲ್ಪ ಸಮಯವಿದೆ. ಪ್ರತಿಯೊಬ್ಬರೂ ಅದನ್ನು ಅರ್ಥ ಮಾಡಿಕೊಂಡು ಕಾರ್ಯನಿರ್ವಹಿಸಲು ಪ್ರಯತ್ನಿಸಬೇಕು. ವೈಯಕ್ತಿಕ ಸಂದೇಶ ಕಳಿಸುವುದನ್ನು ತಪ್ಪಿಸಿ. ಧ್ಯಾನವನ್ನು ಪ್ರಾರಂಭಿಸುವವರು ಎರಡು ಪುಸ್ತಕಗಳನ್ನು ಖರೀದಿಸಬೇಕು. ಪುಸ್ತಕ ಒಂದು, ನಿಮ್ಮ ಧ್ಯಾನದ ಅನುಭವಗಳನ್ನು ಈ ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ನಮ್ಮ ಅನುಭವಗಳೇ ಈ ಜೀವನದಲ್ಲಿ ನಾವು ಪಡೆಯಬಹುದಾದ ಅತ್ಯಮೂಲ್ಯ ಸಂಪತ್ತು. ಅನುಭವವೇ ಗುರುವಲ್ಲವೇ? ನಮ್ಮ ಅನುಭವದ ಪಾಠಗಳು ನಮ್ಮ ಮುಂದಿನ ಪೀಳಿಗೆಗೆ ನಾವು ನೀಡಬಹುದಾದ ದೊಡ್ಡ ಸಂಪತ್ತು. ಅದು ಎಂದಿಗೂ ನಾಶವಾಗುವುದಿಲ್ಲ. ಪುಸ್ತಕ ಎರಡು. ಎರಡನೆಯ ಪುಸ್ತಕವು ನಿಮ್ಮ ದುಃಖಗಳು ಮತ್ತು ನಿಮ್ಮನ್ನು ಕಾಡುತ್ತಿರುವ ಸಮಸ್ಯೆಗಳನ್ನು ಬರೆಯುವುದು. ಪ್ರತಿ ನಲವತ್ತೊಂದು ದಿನಗಳ ಧ್ಯಾನದ ನಂತರ ಅದನ್ನು ಸುಟ್ಟು ಹಾಕಿ. ನೀವು ದುಃಖ ಮತ್ತು ಸಮಸ್ಯೆಗಳಿಂದ ಮುಕ್ತರಾಗುವವರೆಗೆ ಇದನ್ನು ಮುಂದುವರಿಸಬಹುದು. ನಾವು ನಮ್ಮ ಸಮಸ್ಯೆಗಳನ್ನು ಬರೆದಾಗ ಅದು ನಮ್ಮ ಆತ್ಮಸಾಕ್ಷಿಯ ಆಳದಲ್ಲಿ ಮುಳುಗುತ್ತದೆ. ವಿಶ್ವಕ್ಕೆ ಅದು ತಿಳಿದಿದೆ. ಹಾಗಾಗಿ ನಾವು ನಮ್ಮ ದುಃಖಕ್ಕೆ ಕಾರಣವನ್ನು ಬರೆದಾಗ ನಮ್ಮ ದುಃಖಕ್ಕೆ ಕಾರಣವೇನು ಎಂದು ನಾವು ಅನುಭವಿಸಬಹುದು ಮತ್ತು ತಿಳಿಯಬಹುದು. ಈ ಕೆಳಗಿನ ಪ್ರಾರ್ಥನೆಯನ್ನು ಅದೇ ಪುಸ್ತಕದಲ್ಲಿ, ಅಂದರೆ ಪುಸ್ತಕ ಎರಡರಲ್ಲಿ ಬರೆಯಿರಿ ಮತ್ತು ಪ್ರತಿ ನಲವತ್ತೊಂದು ದಿನಗಳ ಧ್ಯಾನದ ನಂತರ ಅದನ್ನು ಸುಟ್ಟುಹಾಕಿ. ನಾವು ಅಥವಾ ನಮ್ಮ ಪೂರ್ವಜರು ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪುಗಳನ್ನು ಕ್ಷಮಿಸಿ ನಾವು ಮತ್ತು ನಮ್ಮ ಕುಟುಂಬವು ಬ್ರಹ್ಮಾಂಡದ ಇಚ್ಛೆಗೆ ಅನುಗುಣವಾಗಿ ಬದುಕುವ ಆಶೀರ್ವಾದವನ್ನು ನೀಡಿರಿ ಎಂದು ವಿಶ್ವದತ್ತ ಬೇಡಿಕೊಳ್ಳಿ. ಕ್ಷಮೆ, ತ್ಯಾಗ, ಅನುಸರಣೆ, ನಿಸ್ವಾರ್ಥತೆ, ನಿರಂತರ ಪಶ್ಚಾತ್ತಾಪ ಇವು ಆತ್ಮೀಯತೆಯ ಉನ್ನತಿಗೆ ಯಾತ್ರೆ ಮಾಡಲು ಅಗತ್ಯವಾದ ಗುಣಗಳು. ಹದಿನೈದು ದಿನಗಳ ವಿರಾಮದ ನಂತರ ನೀವು ಗುರೂಜಿಯವರ ಅನುಮತಿಗಾಗಿ ಗುಂಪಿನಲ್ಲಿ ಸಂದೇಶವನ್ನು ಬರೆಯಬಹುದು ಮತ್ತು ಧ್ಯಾನವನ್ನು ಪ್ರಾರಂಭಿಸಬಹುದು. ಹದಿನೈದು ದಿನಗಳ ವಿರಾಮವು ತಪ್ಪು ಮಾಡಲು ಅಲ್ಲ. ಈ ವಿರಾಮವು ಶಕ್ತಿಯ ಮಟ್ಟದಲ್ಲಿನ ಬದಲಾವಣೆಗಳನ್ನು ಸಮತೋಲನಗೊಳಿಸುವುದು. ನಾವು ಧ್ಯಾನ ಮಾಡುವಾಗ ನಮ್ಮಲ್ಲಿನ ಬದಲಾವಣೆಯನ್ನು ಅನುಭವಿಸಲು ಮತ್ತು ವಿಶ್ಲೇಷಿಸಲು, ನಮ್ಮಲ್ಲಿ ಅಗತ್ಯವಾದ ತಿದ್ದುಪಡಿಗಳನ್ನು ಮತ್ತು ಬದಲಾವಣೆಗಳನ್ನು ಮಾಡಲು ನಾವು ಧ್ಯಾನದ ಆರಾಮ ಮತ್ತು ಸಂತೋಷದಿಂದ ಬದುಕಿದಾಗ ನಾವು ಎಲ್ಲ ಹಳೆಯ ತೊಂದರೆಗಳನ್ನು ಮರೆತು ಬಿಡುತ್ತೇವೆ. ಅಹಂಕಾರವು ನಮ್ಮಲ್ಲಿ ಹುಟ್ಟುತ್ತದೆ ಮತ್ತು ಅಹಂಕಾರವು ನಾಶಪಡಿಸುತ್ತದೆ. ಈ ವಿರಾಮವು ಹೆಮ್ಮೆ ಪಡದಿರಲು ಮತ್ತು ನಾವು ಬಂದ ದಾರಿಯನ್ನು ಮರೆಯದಿರಲು. ಗುರು ಯಾರು, ಗುರುತತ್ವ, ಸಮರ್ಪಣೆ, ಧ್ಯಾನ ಮಾಡುವವರು ಅನುಸರಿಸಬೇಕಾದ ಧರ್ಮಗಳು ಇತ್ಯಾದಿ. ತಸ್ಮೈ ಟ್ರಸ್ಟ್ ಕಳುಹಿಸುವ ಎಲ್ಲ ವಿಡಿಯೋಗಳು, ಲೇಖನಗಳನ್ನು ಎಚ್ಚರಿಕೆಯಿಂದ ಓದಿ ಮತ್ತು ಅರ್ಥ ಮಾಡಿಕೊಳ್ಳಿ, ಅದರಂತೆ ಬದುಕಿ. ಗಾಂಭೀರ್ಯತೆಯ ಕೊರತೆಯು ಹೆಮ್ಮೆಯ ಲಕ್ಷಣವಾಗಿದೆ. ಆದ್ದರಿಂದ ಷರತ್ತುಗಳನ್ನು ಅನುಸರಿಸದೆ ಗುರುವನ್ನು ಅಗೌರವಗೊಳಿಸುವುದು ಕಡಿಮೆ ಅನುಭವಕ್ಕೆ ಕಾರಣವಾಗುತ್ತದೆ. ಈ ಯಾವುದೇ ಷರತ್ತುಗಳನ್ನು ಅನುಸರಿಸದೆ ಧ್ಯಾನದ ನಂತರ ತೊಂದರೆಗಳು ಸಂಭವಿಸಿದರೆ ತಸ್ಮೈ ಜವಾಬ್ದಾರರಾಗಿರುವುದಿಲ್ಲ.